ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಾದ ಪರಮೇಶ್ವರ್ ಸರ್ಗೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಇವತ್ತು ವಯೋಮಿತಿ ಹೆಚ್ಚಿಗೆ ಜಾಸ್ತಿ ಮಾಡಿ ಮತ್ತೆ ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರು ಇದು ಮೈಸೂರಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. DC ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ. ಇವತ್ತು ನೀವು ನೇರ ನೇಮಕಾತಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದೀರಾ, ಆದ್ರೆ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಬಂದಿರೋರೆಲ್ಲ ವಯೋಮಿತಿ ಜಾಸ್ತಿ ಮಾಡಿ ನೀವು ನೇಮಕಾತಿ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಹೋರಾಟ ಮಾಡ್ತಾ ಇರೋದು. PC ವಯೋಮಿತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ನೀವೇ ಹೇಳಿದೀರಾ, ವಯೋಮಿತಿನ SC ST ಮತ್ತೆ OBCಗೆ 33 ಇಯರ್ಸು ಮತ್ತೆ ಜನರಲ್ ಮೆರಿಟ್ಗೆ 30 ಇಯರ್ಸ್ ಮಾಡ್ತೀನಿ ಅಂತ ನೀವೇ ಹೇಳಿದಿರಾ. ನಾವು ಸುಮಾರು 5 ವರ್ಷದಿಂದ ಹೋರಾಟ ಮಾಡ್ತಿದೀವಿ. ನೀವು ಕಾಯಂ ಮಾಡ್ತೀನಿ ಅಂತ ಹೇಳಿದ್ರೆ ಇಲ್ಲಿವರೆಗೂ ಮಾಡಿಲ್ಲ. ಅದ್ರ ಜೊತೆ PSIದು 545 ಮತ್ತೆ 402 ಬರ್ದಿರೋ ಎಲ್ಲರಿಗೂ ಇನ್ನೊಂದು ಅಟೆಂಪ್ಟ್ ಕೊಡಿ. ಪೊಲೀಸ್ ಇಲಾಖೆಯಲ್ಲಿ ಎಲ್ಲಾ ನೇಮಕಾತಿಗೂ 5 ವರ್ಷ ಇದು ವಯೋಮಿತಿ ಹೆಚ್ಚಿಸಬೇಕು. ಇದ್ರ ಜೊತೆ ಎಲ್ಲಾ ಇಲಾಖೆಯಿಂದ ನೀವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 2 ವರ್ಷ ಅಲ್ಲ 5 ವರ್ಷ ನೇಮಕಾತಿ ನೀವು 5 ವರ್ಷ ವಯೋಮಿತಿ ಸಡಿಲಿಕೆ ಮಾಡ್ಲೇಬೇಕು. ಇಲ್ಲ ಅಂತಂದ್ರೆ ಈ ವಿದ್ಯಾರ್ಥಿಗಳೆಲ್ಲ ಏನಿದಾರಲ್ಲ, ಈ ಸುಮ್ನೆ ಅಂತೂ ಇರಲ್ಲ. ನಾವು ಇಲ್ಲಿ ಹೋರಾಟ ಇವತ್ತಿಗೆ ಕೊನೆ ಆಗಲ್ಲ. ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್, ನೀವೇ ಈ ಒಂದು ಕಾನ್ಸಿಕ್ವೆನ್ಸಿನ ನೀವು ಫೇಸ್ ಮಾಡ್ಬೇಕಾಗುತ್ತೆ. ನಾವು ಮುಂದಿನ ವಾರ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಅದು ಯಾವ ರೀತಿ ಇರುತ್ತೆ ಅಂತಂದ್ರೆ, ಈ ಹಿಂದೆ ಯಾರು ಆ ರೀತಿ ಹೋರಾಟ ಮಾಡಿರ್ಬಾರ್ದು, ಆ ರೀತಿ ನಾವು ಹೋರಾಟ ಮಾಡ್ತೀವಿ. ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ನೀವು ಅಷ್ಟೇ, ನೀವು ನಿಜವಾಗ್ಲೂ ಮಾನವೀಯತೆ ಇದ್ರೆ, ಬಡವರ ಪರವಾಗಿ ನೀವೇನಾದ್ರೂ ಇದ್ರೆ, ವಿದ್ಯಾರ್ಥಿಗಳ ಪರವಾಗಿ ನೀವೇನಾದ್ರೂ ಇದ್ರೆ, ಈ ಕೂಡ್ಲೆ ವಯೋಮಿತಿ ಸಡಿಲಿಕೆ ಮಾಡಿ. ಇವ್ರನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ? ಇಲ್ಲಿ ಬಂದು ವಿಷ ತಗೊಂಬಂದಿದ್ದಾರೆ ಕುಡಿಬೇಕು ಅಂತ ಹೇಳಿ. ನೀವು ಅರ್ಥನೇ ಮಾಡ್ಕೊಂತ ಇಲ್ಲ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿ ನಿಮ್ಮದೇ ಕಾನ್ಸ್ಟಿಟ್ಯೂನ್ಸಿ ಮೈಸೂರು ನಿಮ್ದೇ ಇದೆ. ನೀವು ಇಲ್ಲಿ ಇಷ್ಟು ಸಮಸ್ಯೆ ಆಗ್ತಿದ್ರು ನೀವು ಸುಮ್ನೆ ಇದ್ದೀರಾ ಅಂತಂದ್ರೆ ನೀವೇನ್ ಹೇಳಿ ಅರ್ಥ ಆಗ್ತಾ ಇಲ್ಲ ನಿಮ್ಗೆ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ನಿಮಗೆ ಒಂದ್ ಸ್ವಲ್ಪ ಆದ್ರೂ ಮಾನವೀಯತೆ ಇದೆಯಾ? ಮಾನ್ಯ ಗೃಹ ಸಚಿವರಾದಂತ ಪರಮೇಶ್ವರ್ ಸರ್ಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ಏನ್ ಹೇಳಕ್ಕಾಗಲ್ಲ. ನೀವು ಕ್ಯಾಬಿನೆಟ್ ಒಂದೊಂದು ವಾರದಲ್ಲಿ ಒಂದೊಂದು ಸಚಿವ ಸಂಪುಟ ಸಭೆ ಇರುತ್ತೆ. ಇವತ್ತಿಗೆ ನಾನು ಹೇಳ್ತಾ ಇರೋದು, ನೀವು ಎಚ್ಚೆತ್ಕೊಂಡು ವಯೋಮಿತಿ ಹೆಚ್ಚಿಸಿಲ್ಲ ಅಂತಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಅದ್ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ನಿಜವಾಗ್ಲೂ ಹೇಳ್ತೀನಿ ಕೇಳಿ. ವಿದ್ಯಾರ್ಥಿಗಳು ಮಾತ್ರ ಎದುರಾಕೊಂಬಿಡಿ. ವಿದ್ಯಾರ್ಥಿಗಳು ಇವತ್ತು ಸಾಯಕ್ಕೂ ರೆಡಿ ಇದಾರೆ ಅಂತಂದ್ರೆ ಸಾಯ್ಸಕ್ಕೂ ರೆಡಿ ಇರ್ತಾರೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇವರ ವಿದ್ಯಾರ್ಥಿಗಳನ್ನ ಕಷ್ಟ ಅರ್ಥ ಮಾಡ್ಕೊಂಡು ಕೂಡಲೇ ವಯೋಮಿತಿ ಹೆಚ್ಚಿಸಿ ಮತ್ತೆ ಎಲ್ಲರಿಗೂ ಅನುಕೂಲ ಆಗೋ ರೀತಿ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊಂತೀನಿ. Thank you, ನಮಸ್ಕಾರ.